ಸಮರಸ ವೇದಿಕೆ ಧಾರವಾಡ ಆಯೋಜಿಸಿದ್ದ ರಂಜಾನ್ ನಿಮಿತ್ತ ಅಂತರ್ಧರ್ಮೀಯ ಸಹಮಿಲನ ಕಾರ್ಯಕ್ರಮವನ್ನು ವಿದ್ಯಾನಿಕೇತನ ಸಹೋದಯ ಭವನ, ನಿರ್ಮಲಾ ನಗರ, ಧಾರವಾಡದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವಿಲ್ಮಾ ಡಾಕ್ಟರ್ ಶಿವಾನಂದ ಶೆಟ್ಟರ್, ಜನಾಬ್ ನಜೀಮ್ ಮೈಸೂರು ಇವರು ಮಣ್ಣು, ಬೀಜ ಮತ್ತು ನೀರು ಹಾಕುವುದರ ಮೂಲಕ ಸಮಾನತೆಯ ಸಂದೇಶ ನೀಡಿದರು. ಪ್ರಾರ್ಥನೆಯನ್ನ ವಿದ್ಯಾನಿಕೇತನದ ಸಹೋದರ ಅಮಿತ್ ಮತ್ತು ಅಕ್ಷಯ್ ಇವರು ನಡೆಸಿಕೊಟ್ಟರು. ನಂತರ ಮುಖ್ಯ ಅತಿಥಿಗಳು ರಾಹುಲ್ ಬೆಳಗಳಿ, ಪ್ರಾದೇಶಿಕ ಮುಖ್ಯಸ್ಥರು, ಪ್ರಜಾವಾಣಿ ಪತ್ರಿಕೆ, ಹುಬ್ಬಳ್ಳಿ ಇವರು ಆಗಮಿಸಿ ಮಾತನಾಡಿದರು. ವಿದ್ಯಾನಿಕೇತನ ಧಾರವಾಡ ಸಮರಸ ವೇದಿಕೆಯ ಆಯೋಜಿಸಿದ್ದ ಕಾರ್ಯಕ್ರಮ ದೇಶಕ್ಕೆ ಮಾದರಿ ಎನ್ನುತ್ತಾ ರಂಜಾನ್ ಆಚರಣೆ ಸಂದರ್ಭದಲ್ಲಿ ಅವರು ಭಾರತದ ಸಂವಿಧಾನದ ನೆಲೆಗಟ್ಟಿನಲ್ಲಿ ಇವೆಲ್ಲ ಸಾಧ್ಯವಾಗಿದೆ ಎಂದರು. ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಕ್ಕೆ ಮಾತ್ರ ಸಂವಿಧಾನ ಮೀಸಲಿಡದೆ ಭಾರತದ ಪ್ರತಿಯೊಬ್ಬ ವ್ಯಕ್ತಿಯೂ ಗೌರವದಿಂದ ಬದುಕುವ ಅವಕಾಶ ಕಲ್ಪಿಸಿದೆ ಎಂದರು. ಪ್ರಸ್ತುತ ಭಾರತದಲ್ಲಿ ಸಂವಿಧಾನದ ಬಗ್ಗೆ ಹಲವಾರು ವಿಚಾರಗಳನ್ನು ಕೇಳುತ್ತೇವೆ. ಭಾರತ ಬಹುತ್ವ ರಾಷ್ಟ್ರ ಎಂಬುದನ್ನು ಅರಿತು ಸಮಭಾವ ಸಹೋದರತ್ವದಿಂದ ಬಾಳಿದರೆ ಸಾಕು, ದೇಶದಲ್ಲಿ ಶಾಂತಿ ನೆಲೆಗೊಳ್ಳುತ್ತದೆ ಎಂದರು. ರಂಜಾನ್ ಆಚರಣೆಯು ಶಾಂತಿ ಮತ್ತು ಪ್ರೀತಿಯ ಸಂಕೇತವಾಗಿದೆ ಎನ್ನುತ್ತಾ ಸಮರಸ ವೇದಿಕೆಯ ಕಾರ್ಯ ಶ್ಲಾಘನೀಯ ಎಂದು ಅಭಿಮತ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ವಿದ್ಯಾನಿಕೇತನ ಧಾರವಾಡ ಸಮರಸ ವೇದಿಕೆಯ ಸದಸ್ಯರು ಇವರನ್ನ ಸನ್ಮಾನಿಸಿದರು. ಅಲ್ಹಜ್ ಬಸೀರ್ ಅಹ್ಮದ್ ಜಂಗೀದಾರ್, ಉಪಾಧ್ಯಕ್ಷರು, ಅಂಜುಮನ್ ಎ ಇಸ್ಲಾಮಿಕ್ ಧಾರವಾಡ ಇವರು ಮಾತನಾಡಿ, ವಿದ್ಯಾನಿಕೇತನ ಧಾರವಾಡ ಸಮರಸ ವೇದಿಕೆಯ ಸಂಚಾಲಕರ ಕಾರ್ಯ ಶ್ಲಾಘಿಸುತ್ತಾ ರಂಜಾನ್ ಹಬ್ಬದ ಶುಭಾಶಯ ಕೋರಿದರು. ಇನ್ನು ಡಾಕ್ಟರ್ ಇಸ್ಬೆಲ್ಲಾ ಜಿವಿಆರ್, ಸಂಚಾಲಕರು, ಸಮರಸ ವೇದಿಕೆ ಧಾರವಾಡ ಇವರು ಸರ್ವರನ್ನ ಸ್ವಾಗತಿಸಿದರು. ಅತಿಥಿಗಳ ಪರಿಚಯ ಮಾಡಿಕೊಟ್ಟರು. ನಂತರ ಸಂವಿಧಾನದ ಮಹತ್ವದ ಬಗ್ಗೆ ವಿವರಿಸಿದರು. ಡಾಕ್ಟರ್ ಶಿವಾನಂದ ಶೆಟ್ಟರ್, ಸದಸ್ಯರು, ಸಮರಸ ವೇದಿಕೆ ಇವರು ಪ್ರಾಸ್ತಾವಿಕ ನುಡಿಯನ್ನ ತಿಳಿಸಿದರು.
ಈ ಸಮರಸ ವೇದಿಕೆ ಕುರಿತಾಗಿ ಮಾತನಾಡುವಂಥ ಸಂದರ್ಭಗಳು ಈ ಸಮರಸ ವೇದಿಕೆ ಕುರಿತಾಗಿ ಮಾತನಾಡುವಂಥ ಸಂದರ್ಭಗಳು ನನಗೆ ಒಂದು ಎರಡು ಮೂರು ಜನ ವ್ಯಕ್ತಿಗಳು ವಿಶೇಷವಾಗಿ ನೆನಪಿಗೆ ಬರ್ತಾರೆ. ಫಾದರ್ ಪ್ರಶಾಂತ್ ಅವರು, ಫಾದರ್ ಎಡ್ವರ್ಡ್ ಫಿಲಿಪ್ ಅವರು, of course Sister Lynette should have been here, she is not there. ಇವರೆಲ್ಲ, ಅಫ್ಕೋರ್ಸ್ ಇಸಾಬೆಲ್ಲ ಝೇವಿಯರ್ ಇದ್ದೇ ಇದ್ದಾರೆ. ನಾವೆಲ್ಲ ಸೇರಿ ಈ ವೇದಿಕೆಯನ್ನು ಹುಟ್ಟಾಕುವಂಥ ಒಂದು ಕೈಂಕರ್ಯದಲ್ಲಿ ತೊಡಗಿಕೊಂಡಿವಿ. ಇದಕ್ಕೆ ಏನು ಹೆಸರು ಕೊಡಬೇಕು ಅನ್ನೋ ಪ್ರಶ್ನೆ ಬಂತು. ಹಾರ್ಮನಿ ಹೌದೇ ಹೌದು. ಧಾರವಾಡದ ಕವಿ ದ ರಾ ಬೇಂದ್ರೆ ಅವರದೊಂದು ಸೇಯಿಂಗ್ ಅದ, ಒಂದು ಮಾತು, ರಸವೇ ಜನನ ವಿರಸ ಮರಣ ಸಮರಸವೇ ಜೀವನ ಅಂತ.
ಎಷ್ಟು ಚಂದ ನೋಡ್ರಿ, ಸಾಮರಸ್ಯವೇ ಜೀವನ, ಸಮರಸವೇ ಜೀವನ. ಸೊ ಈ ವರಕವಿಯ ಈ ಮಾತೇನಿದೆಯಲ್ಲ, ಸಮರಸ ಅನ್ನುವಂಥದ್ದು, ಅದೇ ಯಾಕೆ ಈ ವೇದಿಕೆ ಹೆಸರಾಗಬಾರ್ದು ಅನ್ನೋ ದೃಷ್ಟಿಯಿಂದ ಅದನ್ನು ಈ ನೇಮ್ it ಸಮರಸ ವೇದಿಕೆ. ಒಂದು ದಶಕಕ್ಕೂ ಹೆಚ್ಚು ಕಾಲ ಯಶಸ್ವಿಯಾಗಿ.
ಡಾಕ್ಟರ್ ಶ್ರೀಧರ್ ಕುಲಕರ್ಣಿ ಅತಿಥಿಗಳ ಪರಿಚಯ ಮತ್ತು ಸಹಮಿಲನದ ಗೀತೆಯನ್ನು ಹಾಡಿದರು.
ಮಾಡಿಕೊಟ್ಟಾರೆ. ಅದು ರಾಹುಲ್ ಬೆಳಗಲಿ ಅವರ ಒಂದು ಪರಿಚಯ ಮಾಡಿಸ್ಲಿಕ್ಕೆ ಕೊಟ್ಟಾರ. ಅವರ ಕೀರ್ತಿ ಚಿಕ್ಕದಾದರೂ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಕರಿತೀವಲ್ಲ, ಹಂಗ ಅವರನ್ನು ನೋಡಿದ್ರೆ ಏನು ಸಾಧನೆ ಮಾಡಿದ್ರೆ ಸುಮ್ಮನೆ ಅಗದಿ ಶಾಂತ ವ್ಯಕ್ತಿ ಬಂದು ಕೂತಾನ ಅನ್ಸಿರುತ್ತೆ ನಮ್ಗೆ. ಆದ್ರೆ ಅವ್ರ ಹಿಂದೆ ಬಹಳ ಅದ್ಭುತವಾದಂತಹ ಒಂದು ಸಾಧನೆ ಅದ. ಕೆಲವರು, ನಾನು ಬಹಳ ಮಂದಿ ಪರಿಚಯ ಮಾಡಿಕೊಟ್ಟೀನಿ ವೇದಿಕೆ ಒಳಗೆ. ಕೆಲವರು ಪರಿಚಯ ನಾ ಏನು ಓದಿ ಏನ್ ಬಿಡ್ಲಿ ಆಗ್ಬಿಡುತ್ತೆ ನಮ್ಗೆ. ಒಂದು ಹತ್ತು ಪೇಜ್ ಕೊಟ್ಟಿರ್ತಾರೆ ಸರ್ ಅವ್ರು, ನೀವು ಆರಿಸಿ ಓದ್ರಿ ಅಂತ ಬಿಡ್ತಾರೆ. ಆದ್ರೆ ಈ ಪುಣ್ಯಾತ್ಮರು ಏನ್ ಮಾಡ್ಯಾರಪ್ಪ ಅಂದ್ರೆ ಒಂದು ಪೇಜ್ ಸಹಿತ ಆಗ್ಬೋದು, ಆದ್ರೆ ಅದರೊಳಗೆ ಎಷ್ಟು ಸಾಧನೆ ಅದ ಎಂಬುದು ನನಗೆ ಗೊತ್ತು ಮತ್ತು ಸರ್ಗೆ. ಹೀಗಾಗಿ ಇವತ್ತು ಬಂದಂತ ರಾಹುಲ್ ಬೆಳಗಲಿ.
ಇನ್ನು ಈ ಕಾರ್ಯಕ್ರಮವನ್ನು ಡಾಕ್ಟರ್ ಇಸ್ಬೆಲ್ಲಾ ಜೇವಿಯರ್ ಮತ್ತು ಅಭಿಷೇಕ್ ಎ ಇವರು ಸಂಯೋಜಿಸಿ ಸಂಘಟಿಸಿದರು. ಕಾರ್ಯಕ್ರಮ ಸಂಯೋಜನೆಯನ್ನ ಅಭಿಷೇಕ್ ಇವರು ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಸಮರಸ ವೇದಿಕೆಯ ಸದಸ್ಯರಾದ ಸಿಸ್ಟರ್ ಅಸುಂತಾ, ನಜೀಂ ಮೈಸೂರ್, ಫಾದರ್ ಜೊಯ್ಸನ್, ಅಭಿಷೇಕ್ ದೇಸಾಯಿ, ಸಮಾಜ ಸೇವಕರಾದ ಮುಸ್ತಫಾ ಕುನ್ನಿಭಾವಿ, ಮಸ್ತಕ್ ಹಾವಿರ್ಪೇಟ್, ಬಸವರಾಜ್ ಆನೆಗುಂದಿ, ಮುಸ್ಕಾನ್ ನದಾಫ್ ಮತ್ತು father Denis Francis, sister Bridget ಮತ್ತು ಬೆಥನಿ ಸಿಸ್ಟರ್ಸ್ ಮತ್ತು ವಿದ್ಯಾನಿಕೇತನದ ಸಹೋದರರು, ಕಿಟೆಲ್ ಕಲಾ ಮಹಾವಿದ್ಯಾಲಯದ ವಿಜ್ಞಾನ ಮಹಾವಿದ್ಯಾಲಯ ಮತ್ತು ಲೂಥರ್ ಸಿಂಗ್ ಸ್ಕೂಲ್ ವಿದ್ಯಾರ್ಥಿಗಳು, ಶಿಕ್ಷಕ ಬಳಗದವರು, ಪತ್ರಕರ್ತರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.